ಈ ನಮ್ಮಪ್ಪ ಇಲ್ಲೇ ಕುಂತಾನ. ನಮ್ಮಪ್ಪ ಹಿಂಗೆ ಹೇಳ್ತೀನಿ ಬರ್ರಿ, ನೀವಿಬ್ರು ಸೊಸೆಯರು ಅಂತೇಳಿ ನಮ್ಮಪ್ಪ ಭಾಳ ಖುಷಿ ಪಡ್ತಾನ. ಲೇ ತಿಕ್ಕಡ, ಏನ್ಲ ಮಾಡ್ತಿದ್ದಿ? ಯಾವ್ದೋ ಹೆಂಗಸ್ರು ಹಿಡ್ಕೊಂಬಂದ್ಬಿಟ್ಟಿದ್ಯಲ್ಲ, ಯಾರ್ಲ ಇವ್ರು? ಎದಕ್ಕೆ ಹೆಂಗ್ ಜುಟ್ಟು ಹಿಡ್ಕೊಂಡಿದ್ಯಾ? ಹುಡುಗ ಹೆಂಗಸ್ರು ಹೆಂಗ್ ಅಳಕತ್ತಾರಲ್ಲ ಬಿಡು. ಏ ಅಪ್ಪಯ್ಯ, ನೀನು ಸುಮ್ಮನೆ ಇದ್ಬಿಡು. ನೀನು ಅಂತಿದ್ದಲ್ಲ ನಿನ್ ಮುಖಕ್ಕೆ ಯಾರೇನ್ ಕೊಡ್ತಾರ ಯಾರೇನ್ ಕೊಡ್ತಾರ ಅಂತೇಳಿ. ನೋಡು, ಇವ್ರಿಬ್ರು ಎಳ್ಕೊಂಬಂದ್ಬಿಟ್ಟಿನಿ. ಇವ್ರಿಬ್ರು ಹೋಗಿ ಗುಡಿ ಹತ್ರ ಮದ್ವೆ ಐತೀನಿ ನಾನು. ಹೆಂಗೆ ನಾನು?
ಅಣ್ಣಯ್ಯೋ, ನೀವ್ ಯಾರು ಅಂತ ಗೊತ್ತಿಲ್ಲ ಕಣಣ್ಣಯ್ಯೋ. ಈ ಹುಡುಗ ಅಲ್ಲಿಂದಾನೆ ಹಿಂಗೆ ಹಿಡ್ಕೊಂಡ್ ಬರ್ತಾವನ, ನಾನು ನಿನ್ನೊಂದ್ ಮದ್ವೆ ಆಯ್ತೀನಿ, ನಾನು ನಿನ್ನೊಂದ್ ಮದ್ವೆ ಆಯ್ತೀನಿ ಅಂತ. ಅಣ್ಣ, ಕೆಳಕ್ಕೆ ಕಾಲ್ ಜಾರ್ ಬಿದ್ದಿದ್ದೆ ಕಣ, ಬಂದ್ ಹಿಡ್ಕೊಂಡ್ ಬಂದ್ಬಿಟ್ಟವನೆ ಕಣಣ್ಣ. ಬಿಡು ಅಂದ್ರು ಬಿಡ್ತಿಲ್ಲ ಅಣ್ಣ. ನಿನ್ನೆ ಮದ್ವೆ ಆಯ್ತೀನಿ, ನಿನ್ನೆ ಮದ್ವೆ ಆಯ್ತೀನಿ ಅಂತ ಕೂತಾನೆ. ಬಿಡ್ಸಣ್ಣ, ನಿನ್ ಕಾಲಿಗೆ ಬೀಳ್ತೀನಿ, ಬಿಡ್ಸಣ್ಣ.
ಅಣ್ಣ, ಅವಳಾದ್ರೂ ಇವಾಗ ಜುಟ್ಟು ಹಿಡ್ಕೊಂಡು ಎಳ್ಕೊಂಬತ್ತಾನೆ ಕಣ ಕಟ್ಟೆ ತವಿಂದ. ಆದ್ರೆ ನನ್ನ ಅಲ್ಲಿಂದ ಯಾವುದು ಅಕ್ಕ ಶಾಂತಮ್ಮನ ವಟಾರದಿಂದನೇ ಹಿಂಗೆ ಹಿಡ್ಕೊಂಬತ್ತಾನೆ ಕಣ. ಅದಕ್ಕೆ ಗುರುತು ಪರಿಚಯ ಇಲ್ದಿರೋರ್ನ ಯಾರನ್ನೂ ಮಾತಾಡ್ಸ್ಬಾರ್ದು ಅಂತ ಹೇಳೋದು. ನೀನು ನನ್ನ ಅಳಿ ಇದ್ದಂಗೆ ಕಣಪ್ಪ ಅಂತಂದೆ ಅಷ್ಟೇ. ಚಂದ್ರಣ್ಣಯ್ಯ ಮನೆ ಯಾವುದು ಅಂತ ಕೇಳಿದ್ನ. ಚಂದ್ರಣ್ಣಯ್ಯ ನಂಗೆ ವರ್ಷಾಗ ಏನಾಗ್ತಾನ? ಅಣ್ಣ ಆಗ್ತಾನ. ಅದು ಅಣ್ಣ ಅಲ್ಲ, ಮಾವ ಆಗ್ತಾನ ನಂಗೆ. ಅದಕ್ಕೆ ಇವನು ನಂಗೆ ಮಾವ ಅವರು ಅನ್ನ. ಅಯ್ಯೋ, ನೀನು ನಂಗೆ ಅಳಿ ಇದ್ದಂಗಪ್ಪ ಅಂತಂದೆ ಅಷ್ಟೇ ಕಣಣ್ಣ. ಜುಟ್ಟು ಹಿಡ್ಕೊಂಡು ಬಂದು ಅತ್ತೆ ಅತ್ತೆ ನಿನ್ನೆ ಮದುವೆ ಐತಿನ ಕಣತ್ತೆ, ನಿನ್ನೆ ಮದುವೆ ಐತಿನ ಕಣತ್ತೆ, ಸೋದರತ್ತೆ ನಿನ್ನಂಗೆ ಬೇಕತ್ತ ಕಣತ್ತೆ ಅಂತಂದು ಜುಟ್ಟು ಹಿಡ್ಕೊಂಡು ಬರ್ತಾವನೆ ಕಣಣ್ಣ. ಪುಡ್ಸೋಣ ನಿಂದ ಅಮ್ಮಯ್ಯ ಅಂತ ನಿನ್ ಕಾಲು ಬೀಳ್ತೀನಿ ಪುಡ್ಸೋಣ.
ಏ ಬುಡ್ಲಾ, ಏ ಬುಟ್ಟೈತೆ ಬಿಡು ಆ ಹುಡುಗಿರ್ನ, ಆ ಹೆಂಗಸ್ರನ್ನ ಬಿಡು, ಆ ಅಕ್ಕವ್ರನ್ನ ಬಿಡ್ಲಾ. ಎದಕ್ಕ ವಯಸ್ಸಾಗಿರೋ ನಿಂತ್ಕೊಂಬಂದಿಯಾ? ನಾನಂದದ್ದು ತಿಕ್ಳು ನನ್ನ ಮಗನ, ನಿಂಗ ಇನ್ನ ಮದುವೆ ಆಗಿಲ್ಲ, ವಯಸ್ಸಾಯ್ತು, ಹುಚ್ಚುತ್ ನಂಗೆ ಆಡ್ತಿ, ನಿಂಗ ಇನ್ನ ಮದುವೆ ಆಗಿಲ್ಲ ಅಂದಿದ್ದು. ನೀನು ಇಂಥವ್ರನ್ನೆಲ್ಲ ಹಿಡ್ಕೊಂಬಂದ್ಬಿಟ್ಟ ಮದುವೆ ಐತೀನಿ ಐತೀನಿ ಅಂದ್ರೆ ಬಿಡ್ಲಾ? ಅಕ್ಕಯ್ಯ, ನೀನು ಏನಾರು ಹೇಳೋ ಕೇಳ್ತೀನಿ, ಆದ್ರ ಇವ್ರಿಬ್ರು ಬಿಡು ಅಂದ್ರೆ ಮಾತ್ರ ನಾ ಬಿಡೋಕಿಲ್ಲ. ಇವ್ರಿಬ್ರು ನಂಗೆ ಬೇಕಷ್ಟೇ. ಇವಳನ್ನ ಫಸ್ಟ್ ಮದುವೆ ಐತೀನಿ, ಆಮ್ಯಾಗ ಇವ್ರ ಹೆಣ್ಣು ಹುಡುಗರು ಮದುವೆ ಐತೀನಿ, ಇಬ್ರು ಇದ್ದಾರಂತ. ಆಮ್ಯಾಗ ಇವಳನ್ನ ಮದುವೆ ಐತೀನಿ, ಆಮ್ಯಾಗ ಅಲ್ಲೊಬ್ಳು ಅವಳೆ ಡುಮ್ಮಿ, ಅವಳನ್ನ ಮದುವೆ ಐತೀನಿ. ನಾನಿವಾಗ ಇಬ್ರು ಹೆಂಡ್ತಿರ್ ಜೋಕುಮಾರ. ಏ ಜೋಕುಮಾರ್ ಮುಕ್ದವನೆ, ಏ ಎರಡು ಹೆಂಡ್ತಿರ್ ಜೋಕುಮಾರ ಅಂತ. ಜೋಕುಮಾರ ಬಿಡ್ಲಾ, ನಿನ್ ಮುಖಕ್ಕೆ ಒಂದ್ ಹೆಂಡ್ತಿ ಎಣ್ಣೆ ಕೊಡೋಕಿಲ್ಲ ಅಂತದ್ರಾಗ ವಯಸ್ಸಾಗಿರೋರ್ನ ಕರ್ಕೊಂಬಂದ್ಬಿಟ್ಟು ಆ ಹೆಂಗಸ್ರನ್ನ ಏನ್ ಗೋಳಿಕಂತಿದ್ದಿ ಬಿಡ್ಲಾ? ಏನಪ್ಪಯ್ಯ ನೀನು ಬಿಡು ಅಂತ ಕೇಳ್ತಿ? ನಾನು ಇವ್ರಿಬ್ರನ್ನ ಕರ್ಕೊಂಬರಕ್ಕೆ ಎಷ್ಟು ಕಷ್ಟ ಬಿದ್ದೀನಿ ಗೊತ್ತಾ? ಇವರಿಬ್ರು ನನ್ನವರೇ. ಫಸ್ಟು ಇವಳು, ಆಮ್ಯಾಗ ಇವಳು. ಈ ಫಸ್ಟು ಹೆಂಗ್ ಅನ್ಕೊಂಡಿದ್ದೆ ಗೊತ್ತಾ ನಾನು? ಫಸ್ಟು ಈ ಕೆಂಪು ಕಲರ್ ಸೀರೆ ಅವಳು, ಆಮ್ಯಾಗ ಇವ್ರು ಎಣ್ಣೆ ಇಟ್ಲು, ಆಮ್ಯಾಗ ಈ ಪಿಂಕ್ ಕಲರ್ ಸೀರೆ ಅವಳು, ಆಮ್ಯಾಗ ಡುಮ್ಮಿ ಅನ್ಕೊಂಡಿದ್ದೆ. ಆದ್ರೆ ಈಗ ಹಂಗಲ್ಲಪ್ಪಯ್ಯ, ಫಸ್ಟ್ ಈ ಕೆಂಪು ಕಲರ್ ಸೀರೆ ಅವಳು ಮತ್ತೆ ಪಿಂಕ್ ಕಲರ್ ಸೀರೆ ಅವಳು ಮದುವೆ ಆಗ್ಬಿಡ್ತೀನಿ. ಆಮ್ಯಾಗ ಅವ್ರಿಬ್ರು ಹೆಣ್ಮಕ್ಳವರಲ್ಲ ಅವ್ರನ್ನ ಐತೀನಿ, ಆಮೇಲೆ ಲಾಸ್ಟ್ ಡುಮ್ಮಿನ ಐತೀನಿ. ಏ ಬುಡೈತ್ನೆ, ಬಿಡ್ತೀಯಾ ಇಲ್ಲ ಜಾಸ್ತಿ ಒದ್ಬಿಡ್ಲಾ? ಗಿರ್ಗಿರ್ ಗಿರ್ನೆ ತಿರುಗ್ ಬಿದ್ಬಿಡ್ಬೇಕು ಹಂಗ ಬಿಡ್ಲೇ. ಏ ನಾನ್ ಬಿಡಕ್ಕಿಲ್ಲ ಕಣಪ್ಪಯ್ಯ, ನೀನೇನಾರ ಅನ್ಕ. ನೀನಾಗ ಮುಂದ್ಗಿಂದ ಬಂದಿಯಾ ನೋಡು, ನಾನು ಜೋಬತ್ತ ಹಾಕಿಟ್ಕೊಂಡಿನಿ. ಅವತ್ತು ಚುಚ್ಚಾಕ್ ಬಂದಿದ್ದಿ, ಇವತ್ತು ಚುಚ್ಚ ಬಿಡ್ತೀನಿ, ಹೋಗು ಸುಮ್ಕ ಹಿಂದಕ್ಕ. ಅಯ್ಯೋ ಭಗವಂತ, ಇಂಥ ಹುಚ್ಚ ನನ್ನ ಮಗನ್ ಕಟ್ಕೊಂಡು ನಾನು ಹೆಂಗಪ್ಪ ಜೀವನ ಮಾಡೋದು? ಇಂಥ ಹುಚ್ಚುದ ತಕೊಂಡು ಅಪ್ಪ ಅನ್ನೋದು ಕಂಡು ಚುಚ್ತೀನಿ ಅನ್ನತ್ತಲ್ಲ ಚಾಕು ತಕೊಂಡು. ಇನ್ನು ನೀವು ಹೆಂಗಸ್ರು ಕತೆ ಏನಪ್ಪ ಇನ್ನು? ಇವ್ರು ಅವ್ರು ಇದ್ದಿದ್ರಾರು ಬಿಡ್ಸೋಳು. ಏನ ಮಾಡೋದೀಗ? ಏನು ಮಾಡೋದು? ತಲೆಗೆ ಹೊಳಿತಿಲ್ಲಲ್ಲ. ಇವ್ನ ಹೆಂಗಾದ್ರೂ ಮಾಡಿ ಗುಡಿ ಹತ್ರ ಕಳ್ಸೋರು ಅವ್ರು ಅಲ್ಲೇ ಅವಳ ಬಿಟ್ರು ಬಿಡ್ಬೋದೇನೋ. ಅಪ್ಪ ಅವ ಎಲ್ಲ ಹೇಳು ಅವಂಗ ಇಬ್ರಿಗೂ ಆರತಿ ಮಾಡಿ ಒಳಗೆ ಕರ್ಕಂತೀನಿ. ಈ ಅವನ ಎದುರುಗಾನ ತಲೆ ಕಟ್ಟಬೇಕು ಎಲ್ಲ ಹೇಳವ್ವ. ಹಬ್ಬ ಸದ್ಯ ಅವ್ರು ಅವ್ನು ಕೇಳ್ತಾನೆ, ಇವ್ ಹೆಂಗಸ್ರು ನಾ ಬಿಡ್ಸಕ್ಕ ಅದೊಂದು ದಾರಿ ಐತಿ. ಅವ್ರವ್ವ ಒಂದು ಮಾತು ಹೇಳಿದ್ರೆ ಅವು ಇಲ್ಲ ಅನ್ನಕ್ಕಿಲ್ಲ, ಬಿಟ್ಬಿಡ್ತಾನ. ಹ್ಞೂ ಅಲ್ಲೇ ಕಳ್ಸುಮ, ನಾನು ಇವ್ ನಿಂದನೆ ಹೋಮ, ಇಲ್ಲಾಂದ್ರೆ ಚುಚ್ ಕಿಚ್ಬಿಟ್ಟನು. ಯಾಕೆ ಬೇಕು ಇರೋದನ್ ಜೀವ, ಏನು ಪದೇ ಪದೇ ಬಿಟ್ಟಕ್ಕಾಗುತ್ತಾ ನಾವು? ಲೋ ಪಾಪ, ನಿಮ್ಮವ್ವ ಮರಮನ್ ಗುಡಿ ಇಲ್ಲ, ಅಲ್ಲ ಅವಳೆ ಕರ್ಕೊಂಡು ಹೋಗು, ಅಲ್ಲೇ ಹೋಗಿ ತಾಲಿ ಕಟ್ಟು. ನಿಮ್ಮವ್ವ ಭಾಳ ಖುಷಿ ಪಡ್ತಾಳ. ನಿಮ್ಮವ್ವನ ಎದುರು ಕಟ್ಟಬೇಕಂತ ಆಸೆ ಇದೆಯಲ್ಲ, ಕಟ್ಟು, ಸರಿಯೇನಾ?
ಅಪ್ಪಯ್ಯ ಅಪ್ಪಯ್ಯ, ನೀನು ಬಾ ಅಪ್ಪಯ್ಯ, ಇವ್ರಿಬ್ರಿಗೂ ತಾಳಿ ಕಟ್ತೀನಿ ನಾನು. ನೀನು ನೋಡಿ ಭಾಳ ಖುಷಿ ಪಡುವೆ, ಬಾ.
ಅಯ್ಯೋ ಮನೆ ಆಳ್ ನನ್ನ ಮಗನೇ, ನಿನ್ನ ಮಗ ಇಂಥ ಹೆಂಗಸ್ರನ್ನ ಕರ್ಕೊಂಡೋಗಿ ಮದುವೆ ಆಯ್ತಾನೆ ಅಂದ್ರೆ ಬೈಯೋದ್ ಬಿಟ್ಟು ಒದ್ದು ಬಿಡ್ಸೋದ್ ಬಿಟ್ಟು, ಅಯ್ಯೋ ಹೋಗಿ ಮದುವೆ ಆಗೋಗೋ ನಾನು ಬರ್ತೀನಿ ಅಂತ ಹೇಳ್ತೀನಿ. ನಾಚಿಕೆ ಆಗಲ್ವಯ್ಯ ನಿಂಗ? ನಾಚಿಕೆ ಆಗಲ್ವಾ? ಎಂತ ಮಂತನಮಪ್ಪ ನಿಮ್ದು? ಥು.
ಅಲ್ಲ ಕಣಯ್ಯ, ಮಗ ಎಂತ ತಪ್ಪು ಕೆಲಸ ಮಾಡ್ತಾವನೆ ಅಂದಾಗ ಬಿಡ್ಸೋದ್ ಬಿಟ್ಟು ಇನ್ನ ಕೂದ್ಲು ಹಿಡ್ಕೊಂಡು ನಿಂತವನೆ ಹೆಂಗಸ್ರನ್ನ ಬಿಡ್ಸೋದ್ ಬಿಟ್ಟು ನೀನು ಹೋಗಪ್ಪ ನಿಮ್ಮ ಅವ್ವ ಅಲ್ಲೇ ಅವಳೆ ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗಲ್ವಯ್ಯ ನಿಂಗ? ಹಾ, ಎಂತ ಮನೆಯ ನಿಮ್ದು? ಅಯ್ಯೋ ಬಿಡು ಮನೆಯಾಳ, ಯಾಕೋ ಜುಟ್ಟು ಜೋರಾಗಿಳಿತ್ಯ ಬಿಡು.
ಅಯ್ಯೋ ಮನೆಯಾಳ ನನ್ನ ಜುಟ್ಟು ಯಾಕೋ ಜೋರಾಗಿಳಿತೀಯ ಬಿಡು. ಏ ಮನೆಯಾಳ ನನ್ನ ಮಗನೇ ಬಿಡು.
ಐ ಏನ್ರೆ ನೀವಿಬ್ರು ನಮ್ಮಪ್ಪಂಗೆ ಬೈತೀಯ? ನಮ್ಮಪ್ಪಂಗೆ ಬೈತೇನೆ? ನನ್ನ ಮದುವೆ ಆದ್ಮೇಲೆ ನಿನ್ಗೆ ಬೆತ್ತದ್ಕೊಲ್ ಬೆತ್ತದ್ಕೊಲ್ ತಕೊಂಡ್ ಬಿಡ್ಬಿಡ್ತೀನಿ ನೋಡು, ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ದೊಡ್ಡ ದೊಡ್ಡ ತೊಣೆ ತಂದು ಕಟ್ಕೆ ತಂದು ಬಡ್ದ್ಬಿಡ್ತೀನಿ ನಿಂಗ. ನಮ್ಮಪ್ಪಂಗೆ ಬೈತೀರೇನೆ? ನಮ್ಮಪ್ಪಂಗೆ ಬೈತೀರೇನೆ ನೀವಿಬ್ರು? ಓ ಪಾಪ, ಮದುವೆ ಆಗೋರ್ನ ಹಿಂಗೆಲ್ಲ ಎಳಿಬಾರ್ದು, ಕರ್ಕೊಂಡು ಕುಡಿ ಹತ್ರಕ್ಕ.
ಅಂತ ದರಿದ್ರದ ಫ್ಯಾಮಿಲಿ ಅಪ್ಪ, ಯಪ್ಪ ಯಪ್ಪ ಯಪ್ಪ, ನಿಮ್ಮಂಥ ದರಿದ್ರದ ಫ್ಯಾಮಿಲಿ ನಾನು ಎಲ್ಲೂ ನೋಡಿಲ್ಲ ಬಿಡ್ರಿ.
ಅಪ್ಪಯ್ಯ ಅಪ್ಪಯ್ಯ, ನಿನ್ನ ಹತ್ರ ಒಂದು ಮಾತು ಕೇಳ. ಕೆಂಪು ಸೀರೆ ಅವಳು ಚೆನ್ನಾಗವಳ, ಪಿಂಕ್ ಕಲರ್ ಸೀರೆ ಅವಳು ಚೆನ್ನಾಗವಳ? ಯಾರೊಂದು ಮೊದಲು ಮದುವೆ ಅಲ್ಲಿ? ಅಯ್ಯೋ ಪುಟ್ಟಿ ಮಗನ, ಊರ ಹೆಂಗಸ್ರನ್ನ ಹಿಡ್ಕೊಂಡ್ ಬಂದಿರೋದು ಅಲ್ಲದೆ ಯಾವ ಸೀರೆ ಅವಳು ಚೆನ್ನಾಗವಳೆ ಅಂತ ಕೇಳ್ತೀಯ? ನಡಿ ನಡಿ, ಫಸ್ಟು ನಿಮ್ಮ ಅವ್ವ ಅವ್ರು ಇಬ್ರು ಬಿಡಿಸ್ಲಿ, ಅವಾಗ ತಾನೇ ಚಬ್ಬೆ ತಕ್ಕ ಬಿಡಿಯೋದು ನಿನ್ಗ ಮಗನೇ. ಅಪ್ಪಯ್ಯೋ, ಆ ಕಡೆ ತಿರ್ಕೊಂಡು ಏನು ಯೋಚನೆ ಮಾಡಕತ್ತೀಯ? ಹೇಳು ಬೇಗ ಬೇಗ. ಈ ಇವಳು ಚೆನ್ನಾಗವಳ, ಅವಳು ಚೆನ್ನಾಗವಳ, ಯಾರು ಮೊದಲು ತಲೆ ಕಟ್ಲಿ? ಹಾ ಪಾಪ, ಇಬ್ರು ಚೆನ್ನಾಗವ್ರು, ಇಬ್ರಿಗೂ ಒಟ್ಟಿಗೆ ತಲೆ ಕಟ್ಟುವೆ ನಡಿ. ಇಬ್ರು ಮುಂದೆ ನಿಲ್ಸ್ಬಿಟ್ಟು ಅವಳಿಂದ ನಿಲ್ಸಿ ದೊಡ್ಡದೇ ತಲೆ ತಕೊಡ್ತೀನಿ ನಾನು, ಕಟ್ಟುವೆ ನಡಿ. ಏಯ್ ಅಪ್ಪಯ್ಯ, ಇದು ಒಳ್ಳೆ ಐಡಿಯಾ ಅಲ್ಲ, ಇಬ್ರಿಗೂ ಒಂದೇ ತಲೆ ಕಟ್ಬಿಡೋದು, ಒಂದೇ ಸರಿ ಕಟ್ತಂಗೆ ಆಗ್ಬಿಡುತ್ತಲ್ಲ. ಆಮ್ಯಾಗ ಬೇಕಾದ್ರೆ ಬೇರೆ ಬೇರೆ ಕಟ್ಕಮ್ಮ. ಮೊದಲನೇ ಸರಿ ಕಟ್ಬೇಕಾದ್ರೆ ಒಂದೇ ತಲೆ ಕಟ್ಬಿಡಮ್ಮ, ಇಬ್ರು ಒಟ್ಟಿಗೆ ಇರ್ತಾರ, ಎತ್ತಾಗೋಲ್ಲಡಲ್ಲ. ನಿನ್ನ ಐಡಿಯಾ ಸೂಪರ್ ಅಪ್ಪಯ್ಯ, ನಿನ್ನಂತ ಮಗನೇ ತುಂಬ ಸೂಪರ್ ಆಗಿರುತ್ತೆ. ನಡಿ ದರಿದ್ರತವನೆ. ಹಾ ಏನಂದಪ್ಪಯ್ಯ? ಹಾ ಏನಿಲ್ಲ, ನನ್ನ ನಡಿಯಪ್ಪ ಮೊದಲು, ನೀನು ಬರ್ತೀನಿ. ಆಹಾ ನನ್ನ ಮದುವೆಯಂತೆ, ಓಹ ನನ್ನ ಮದುವೆಯಂತೆ, ಆಹಾ ನನ್ನ ಮದುವೆಯಂತೆ, ಓಹ ನನ್ನ ಮದುವೆಯಂತೆ, ಟೊನ್ ಟೊನ್ ಟೊನ್. ಅಯ್ಯೋ, ಈ ಹೆಂಗಸ್ರನ್ನ ಹೆಂಗಪ್ಪ ಬಿಡ್ಸೋದು? ಫಸ್ಟ್ ಗುಡಿ ಹತ್ರ ನಾನೇ ಓಡೋಗ್ಬೇಕು ಈ ಕಡೆಯಿಂದ, ಇಲ್ಲ ಅಂದ್ರೆ ಬುಡಕ್ಕಿಲ್ಲ ಇವನು. ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಹುಚ್ಚು ನನ್ನ ಮಕ್ಳಗ ಜನ್ಮ ಕೊಟ್ರ ಹೆಂಗಾಗ್ತಾವ? ಇಂಥ ಹುಚ್ಚು ನನ್ನ ಮಕ್ಳು ನೋಡಿಸ್ಬಿಟ್ರ ನನ್ನ ಕತೆ ಅದು ಕತೆ ಆಗ್ಬಿಟ್ಟೈತಿ. ಏನೂ ಮಾಡೋಕ್ಕಾಗಲ್ಲ, ಅನ್ಸರ್ಸ್ಕೊಂಡು ಹೋಗ್ಬೇಕು. ಮಾತ್ರೆ ಕೊಡ್ತಿದ್ವಾ, ಇವತ್ತು ಮರ್ತ್ಬಿಟ್ರು ಹಂಗಾಳೆ ರೋಗ. ನೆನ್ನೆ ತಾನೇ ಖಾಲಿ ಮಾಡ್ಕೊಂಬಂದಿವಿ ಈ ಊರ್ಗ, ಈ ಊರಾಗ ಯಾವತ್ತು ಖಾಲಿ ಮಾಡಿಸ್ತಾರೆ ಇವ್ನು ಹಿಂಗೆ ಆಡ್ತಿದ್ರು. ಎಲ್ಲ ನಮ್ಮ ಮನೆ ಬರ ಇದ್ದಂಗೆ ಆಗುತ್ತೆ.
ಅಯ್ಯೋ ಇವತ್ತು ಗುಡಿಗೆ ಹೋಗ್ಬೇಕು ಅಂತ ಚಿಂತೆಲಿ ನನ್ನ ಮಗಗೆ ಮಾತ್ರೆ ಹಾಕದೆ ಮರ್ತ್ಬಿಟ್ನಲ್ಲ. ಏನೇನು ಮಾಡಿದ್ನ ಈ ಊರಾಗ ಅವಂತ್ರನ? ಇದೇನಿಲ್ಲ ಸುಂದ್ರ, ಹೆಂಗುಸ್ರನ್ನ ಹೆಂಗ್ ಹಿಡ್ಕೊಂಬಂದಿ ಇದೆಯಾ ಯಾಕ?
ಅವ್ವ, ನೀನು ಇಲ್ಲೇ ಬಂದ ನೋಡು, ನಿನ್ ಸೊಸೆರು ಹೆಂಗವ್ರೆ. ಇವಳು ಮೊದಲನೇ ಹೆಡ್ತಿ ಕೆಂಪು ಸೀರೆ ಅವಳು, ಇವಳು ಪಿಂಕ್ ಕಲರ್ ಸೀರೆ ಅವಳು ಎರಡನೇ ಹೆಡ್ತಿ. ಹೆಂಗವಳೆ ನನ್ನ ಹೆಂಡ್ರು?
ಹಾ ಹಾ ಜೋಕುಮಾರ್ ಜೋಳ ಬರೋನೆ ಇಬ್ರೆಂತಿರ್ ಜೋಕುಮಾರ, ಎಂತ ಹೆಂಗಸ್ರನ್ ಕರ್ಕೊಂಬಂದಿಯಪ್ಪ. ಹಾ ಹಾ ಅಕೋಯ್ ಅಕೋಯ್, ನೀನು ಇವಳವನ ಇವನವನ? ಅಕೋಯ್ ಫಸ್ಟ್ ಬುಡ್ಸಕೋಯ್, ಇವನು ಅಷ್ಟು ದಿತ್ತದಿಂದ ಜುಟ್ಟು ಹಿಡ್ಕೊಂಡಂಗೆ ಹಿಡ್ಕೊಂಬರ್ತಾನೆ ಬುಡ್ಸಕ, ನಿನ್ ಕಾಲಿಗೆ ಬೀಳ್ತೀನಿ ಬುಡ್ಸಕ.
ಅಕ್ಕೋಯ್ ಅಕ್ಕೋಯ್, ನಿಂದ ಅಮ್ಮಯ್ಯ ಅಂತಿನ್ ಬಿಡ್ಸಕ್ಕ ಜುಟ್ಟು ಬಿಡ್ತಾನೆ ಇಲ್ಲ ಇವನು, ಬಿಟ್ಟು ಎತ್ತು ಬಿಡ್ತೀವಿ ಅಂತೇಳಿ ಬಿಡ್ಸಕ್ಕ ನಿನ್ ಕಾಲಕ್ ಬೇಕಾದ್ರೆ ಬೀಳ್ತೀನಿ ಬಿಡ್ಸಕ್ಕೋ.
ಏ ಪಾಪ, ನಿನ್ಗೆ ಹೇಳ್ತಿರೋದು ಬಿಡ್ರಲ್ಲ, ಬಿಡ್ಲಾ ಬಿಡು ಇಬ್ರು ಹೆಂಗಸ್ರನ ಬಿಡ್ಲ ಮೊದಲು.
ಯಾಕೆ ಬಿಡ್ಬೇಕು? ನಾನು ಬಿಡಕ್ಕಿಲ್ಲ. ಇವಳೇ ಅಂದಿದ್ದು ನನ್ನ ಅತ್ತೆ ಅತ್ತೆ ಅನ್ನು ಅಂತೇಳಿ. ಇವಳು ಮಗಳು ಕೊಡ್ತಾಳಂತೆ, ಅದಕ್ಕೆ ಇವಳನ್ನು ಮದುವೆ ಆಗಿ ಇವಳನ್ನು ಮದುವೆ ಆಗಿ ಇವ್ರ ಮಕ್ಕಳನ್ನು ಮದುವೆ ಆಯ್ತು. ನಂದೇನು ತಪ್ಪಾ?
ಅಯ್ಯೋ ಅಯ್ಯೋ ಮನೆಯಾಳ ಪಾಪ, ಅವ್ರ ಹೆಂಗಸ್ರುಗ ಮಕ್ಳು ಬೇರೆ ಎಷ್ಟು ಮದುವೆ ವಯಸ್ಸು ಬಂದವೆ ಅಂತ ಅವ್ರಿಗೆ ನೀನು ಕರ್ಕೊಂಬಂದ್ಬಿಟ್ನಲ್ಲ. ಬಿಡೋ ಬಿಡೋ ಅವು ಹೆಂಗಸ್ರನ್ನ ಬಿಡೋ, ಇಲ್ಲಾಂದ್ರೆ ಹೋಗು, ನಾನು ಏನಾರು ಮಾಡ್ಕೊಂಡು ಎಲ್ಲಾರನ್ನ ಎಣಕ ಸತ್ತೋಗ್ಬಿಡ್ತೀನಿ ಬಿಡು. ನಿನ್ನಂಥ ಮಗುನ ಎತ್ತಿರ ತಪ್ಕ ನಾನು ಏನಾರು ಮಾಡ್ಕೊಂಡು ಹೋಯ್ತೀನಿ ಬಿಡು.
ನೀನು ಅಳ್ಬೇಡ ಕಣವೋ, ನೀನು ಅಳ್ಬೇಡ, ನಂಗೂ ಅಳ ಬರ್ತವ. ನೀನು ಅಳಕ್ ಹೋಗ್ಬೇಡ. ಏನು ಹೆಂಗಸ್ರನ್ನ ಬಿಡ್ಬೇಕು ತಾನೆ, ಬಿಡ್ತೀನಿ ಇರು, ಆಯ್ತು. ನೀನು ಈ ಥರ ಮಾಡ್ಬೇಡ, ಅಳ್ಬೇಡ, ಇರು, ನಾ ಬಿಡ್ತೀನಿ. ನೋಡ ಬಾಯ್, ಬಿಟ್ಟಿನಿ.
ಅವ್ವ ತಾಯಿ, ಎಂತ ಮಗಂಗ್ ಜನ್ಮ ಕೊಟ್ಬಿಟ್ಟಿಯವ. ಕಂಡವ್ರನ್ನೆಲ್ಲ ಹೆಂಗಸ್ರು ನಮ್ಮ ಮದ್ವೆ ಆಗು ಮದ್ವೆ ಆಗು ಅಂತಾನಲ್ಲ, ಇವನು ಯಾವ ಸೀಮೆ ಹುಡುಗನವ?
ಅಯ್ಯೋ ಸುಮ್ಮನಿರ್ರಕ್ಕ, ಓವರ್ ಆ್ಯಕ್ಟಿಂಗ್ ಮಾಡಿ ಬಿಡ್ಸಿನಿ, ಇಲ್ಲಾಂದ್ರೆ ಬಂದು ತಿರ್ಗಾ ಹಿಡ್ಕೊಂಬಿಡ್ತಾನೆ ಜುಟ್ಟು.
ಏನ್ರೇ ಏನ್ರೇ ನಮ್ಮ ಅವ್ವಂಗೆ ಬೈತೀರೇನ್ರೇ ನೀವು? ಬಂದೇ ಇರ್ರೆ, ತಿರ್ಗಾ ನಿಮ್ಗೆ ಐತಿ.
ಲೋ ಲೋ ಪಾಪ, ಅವ್ರೇನು ನನಗೆ ಬೈಲಿಲ್ಲಕಲ್ಲ, ನೀನು ಈ ಥರ ಕೋಪಕ್ಕೆ ಬರ್ಬೇಡ. ಬೈಲಿಲ್ಲಕಲ್ಲ, ಬೈಯಲ್ಲ ಅವರು. ಏ ಅವರು ನಿನ್ನ ಅವ್ರ ತಮ್ಮ ಇದ್ದಂಗೆ ಅಂತಿದ್ರು, ನೀನು ಅವ್ರ ತಮ್ಮ ಅಂತೆ, ನೀನು ಅವ್ರ ತಮ್ಮ ಅಂತೆ ಕಲ.
ನನಗೆ ಯಾವ ಆಗ್ತಿರು ಇಲ್ಲ, ನಂಗೆ ಯಾವ ಆಗ್ತಿರು ಬೇಕಾಗಿಲ್ಲ. ಅವರಿಬ್ರು ನನ್ನ ಹೆಂಡ್ರಿ, ಎಲ್ಲಾರು ಸಿಕ್ಕರು ನನ್ನ ಹೆಂಡ್ರು ಅಂತಾನೆ ಕರೆಯೋದು ಕವ.
ಲೋ ಲೋ ಪಾಪ ನೋಡು, ನಾನು ತಿರ್ಗಾ ಹತ್ಬಿಟ್ಟು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನೋಡು. ನೀನು ಹಿಂಗೆ ಆಡಿ ಪುಟ್ಟಿ ಅಂದ್ರ ಅವರು ನಿನ್ನ ಅಕ್ದಿರು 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 ಅಷ್ಟೇ.
ಯಾಕಪ್ಪ ನಂಗೆ ಗೊತ್ತೇ ನೀನು? ಇಲ್ಲ ಕಂಡ, ಬುಟ್ಟೈದ್ನೆ ನಿನ್ನ ಮುತ್ತು ಕೊಡ್ತಾರ. ಮಾತ್ರೆ ನುಂಗ್ಲ ಮಾತ್ರೆ ನುಂಗ್ಲ ಅಂತ ಬಡ್ಕೊಂಡ್ರ ಒಳ್ಳೆ ಬುದ್ಗೆಟ್ಟಿರ ಮಾನ್ಗೆಟ್ಟಿರ ಸುಳೆ ಮಗ ಆಡ್ದಂಗಿರ್ತೀನಿ ನೀನು. ಹಾಂ, ಊರಲ್ಲಿ ಹೆಂಗಸ್ರನ್ನೆಲ್ಲ ಕರ್ಕೊಂಬಂದು ನೀನು ಹಿಂಗೆ ಮಾಡಿದ್ರೆ ಊರಾಗ ಯಾರು ಇರ್ಸ್ಕೊಂತಾರ? ಆ ಬೂನಳಿಯಾಗ ನೋಡಿದ್ರೆ ಹಿಂಗೆ ಮಾಡಿ ಇಲ್ಲೂ ಕರ್ಕೊಂಬಂದಿನಿ, ಇಲ್ಲೂ ಹಿಂಗೆ ಮಾಡ್ಬಿಡು, ಊರೂರು ಊರೂರು ಸುತ್ಕೊಂಡು ಹೋಯ್ತೀನಿ ನಿನ್ಗೆ.
ಅಕೋಯ್ ಅಕೋಯ್ ಅಕೋಯ್, ನಿನ್ನ ಹೆಸರೇನಕ್ಕಯ್ಯ? ನಿನ್ನ ಮಗಂಗೆ ಏನಕ್ಕಯ್ಯ ಆಗೈತಿ? ಅಕೋಯ್, ಅದ್ರ ಬಗ್ಗೆ ಏನು ಹೇಳಕ್ಲಯ್ಯ. ನನ್ನ ಮಗನ ಹೆಸರು ಸುಂದರ ಅಂತೇಳಿ, ನನ್ನ ಹೆಸರು ಸೌಂದರ್ಯ ಅಂತೇಳಿ. ನನ್ನ ಮಗ ಯಾವುದೋ ಒಂದು ಹುಡುಗಿನ ಇಷ್ಟಪಡ್ತಿದ್ದಂತೆ. ಆ ಹುಡುಗಿ ಕೈ ಕೊಟ್ಬಿಟ್ಟು ಓಡೋಗ್ಬಿಟ್ಲು. ಅವಾಗಿಂದ ಯಾರು ಹೆಂಗಸ್ರು ಕಂಡ್ಲಿ ನನ್ನ ಹೆಂಡ್ರು ನನ್ನ ಹೆಂಡ್ರು ನನ್ನ ಹೆಂಡ್ರು ಅಂತ ಹುಚ್ಚುಚ್ಚಾಡ್ದಂಗೆ ಆಡ್ತಾನ. ಮೊದಲು ಬೇಯಿಸಿದ್ನ ಕೋಯ್, ಜಿಂದಲ ಕೆಲಸ ಮಾಡ್ಕೊಂಡು ರಾಜಿದ್ದಂಗಿದ್ದ. ಆದರೆ ಯಾವುದೋ ಹುಡುಗಿ ಕೈ ಕೊಟ್ಮ್ಯಾಗ ಹುಚ್ಚಾಗ್ಬಿಟ್ಟವನೀಗ. ನಾನೇ ನೋಡ್ಕೊಬೇಕು ಇವನ್ನೇ ಈಗ. ಮೊದಲು ನಮ್ಮನ್ನ ಚೆನ್ನಾಗಿ ಸಾಕೋನ ಕಣ ಕೊಯ್. ಬುನಾಳಿಯಾಗ ನಾವು ಮನೆ ಜಮೀನೆಲ್ಲ ತಗೊಂಡಿವಿ. ಒಂದು ದುಡ್ದಾಗ ಒಂದು 15 ವರ್ಷ ತವಿಂದ ದುಡ್ದವನ, ಒಂದು 25 ವರ್ಷ ಕಂಡು ಚೆನ್ನಾಗಿ ಬೇಸ್ ದುಡ್ದ. ಯಾವುದೋ ಹೆಂಗೆ ಒಂದು ಹೆಂಗಸನ್ನ ಇಷ್ಟಪಟ್ಟು ನಾನು ಇವಳನ್ನ ಮದುವೆ ಆಯ್ತೀನಿ ಕಣಮ್ಮ ಅಂತಂದ. ಹ್ಞೂ ನಾವು ಒಪ್ಕೊಂಡಿದ್ದೆ ಕಣಕೈ. ಅದ್ಯಾವನ ದುಡ್ಡಿರೋ ನೀನೊಬ್ಬ ಸಿಕ್ತಾ ಅಂತೇಳಿ ಓಡೋಗ್ಬಿಟ್ಲೋಳು. ಅವಾಗಿಂದ ಇವನು ಯಾರು ಹೆಂಗಸ್ರು ಕಂಡ್ಲಿ ನಾ ಇವಳು ನನ್ನ ಹೆಂಡ್ತಿ, ಇವ್ ನನ್ನ ಹೆಂಡ್ತಿ, ಇವಳು ನನ್ನ ಹೆಂಡ್ತಿ ಅಂತೇಳಿ ಏಕೆ ಹೇಳ್ಕೊಂಬರ್ತಾನೆ ಕಣಕೋಯ್. ಅಕೋಯ್, ಈ ಊರಿಂದನೂ ಹೊರ್ಗೆ ಹಾಕಿಸ್ಬಿಟ್ರಿ ಕಣಕೋಯ್. ಇವನ್ಗ ಮಾತ್ರೆ ಕೊಡ್ತಾವೆ, ಸರಿ ಹೋಗ್ತಾನೆ ಕಣಕ. ಹಾಂ, ಇನ್ನೊಂದು 5-6 ತಿಂಗಳಲ್ಲಿ ಸರಿ ಹೋಗ್ತಾನೆ ಅಂತಂದವ್ರೆ ಡಾಕ್ಟ್ರು. ಆಗಲೇ ಒಂದು ವರ್ಷದಿಂದ ಮಾತ್ರೆ ಕೊಡ್ತಾವೆ, ಇನ್ನೊಂದು 5 ತಿಂಗಳು ಸಹಿಸ್ಕೊಬಿಟ್ರಕ್ಕ ನನ್ನ ಮಗ ಸರಿ ಹೋಯ್ತಾನೆ. ಇಲ್ಲ ಅಂದ್ರೆ ಊರೂರು ಕರ್ಕೊಂಡೋಗಿ ತಿರ್ಗಾ ಹುಚ್ಚಿಡ್ದಂಗೆ ಆಗ್ಬಿಟ್ರೆ ಕಷ್ಟ ಕಣಕ ನನ್ನ ಮಗಂಗ. ಓ ಹೌದೇನಕ್ಕ, ನಿನ್ನ ಮಗ ಅದಕ್ಕೆ ಏನ ನಾನು ನಿನ್ನ ಮದುವೆ ಐತೀನಿ, ನಾನು ನಿನ್ನ ಮದುವೆ ಐತೀನಿ ಅಂತಿತ್ತು. ಹ್ಞೂ ಕಣಕೋಯ್, ಊರು ಹೆಂಗಸ್ರೆಲ್ಲ ಅಕ್ಕ ಅಂದ್ರೆ ಬೇಸಿರ್ತಾನೆ. ನಾನು ನಿಂಗೆ ಅಕ್ಕ ಕಣಪ್ಪ ಅಂದ್ರೆ ಅಕಸ್ಮಾತ್ ಏನಾರು ನಿಮ್ಮ ಅತ್ತೆ ಅಂದ್ಬಿಟ್ರೆ ಸಾಕು, ಅವ್ರ ಅತ್ತನೇ ಅಲ್ಲ ಇವನಿಗೆ ದ್ರೋಹ ಮಾಡಿರೋದು. ಅತ್ತೆ ಅತ್ತೆ ನಾನು ನಿನ್ನ ಮದುವೆ ಐತೀನಿ ಅಂತೇಳಿ ದೊಡ್ಡ ದೊಡ್ಡ ಜಗಳನೇ ಮಾಡ್ಬಿಡ್ತಾನೆ. ಅಲ್ಲಿವರೆಗೂ ಬೇಸಿರ್ತಾನೆ ಕಣಕೋಯ್. ಕೂಲಿ ಕೆಲ್ಸಕ್ಕೆ ಹೋಯ್ತಾನ, ಒಳ್ಳೆ ಕೆಲಸ ಮಾಡ್ಕೊಂಬರ್ತಾನ, ರೊಕ್ಕ ತಂದು ಕರೆಷ್ಟು ಮನೆಗೆ ಕೊಡ್ತಾನ, ಅವ್ನು ಕುಡಿಯಲ್ಲ ಮಾಡಲ್ಲ. ಆದರೆ ಇಂಥ ಬುದ್ಧಿ ಐತಕೋಯ್, ನೀವೇ ಒಂಚೂರು ಅಡ್ಜಸ್ಟ್ ಮಾಡ್ಕೊಬಿಟ್ರಕ್ಕ. ಹೆಂಗೆ ಹೆಂಗಸ್ರು ಅಡ್ಜಸ್ಟ್ ಆಗ್ಬೇಕಕ್ಕ, ಇಲ್ಲ ಅಂದ್ರೆ ನನ್ನ ಮಗನ ನನ್ನ ಕೈಯಾರ ಕಳ್ಕೊಂಬಿಡ್ತೀನಿ ಕಣಕ್ಕ. ಇಷ್ಟು ಉದ್ದವನ ಇನ್ನೊಂದು 5 ತಿಂಗಳು ಸರಿ ಹೋಯ್ತಾನೆ ಕಣಕೋಯ್.
ಅಕ್ಕೋಯ್ ಸೌಂದರ್ಯ ಅಕ್ಕ, ಹೆಣ್ಣೆಣ್ಣು ಮಕ್ಳು ಹಾ ಕಷ್ಟ ಸುಖ ಕಾಣಿಲ್ಲ ಅಂದ್ರೆ ಇನ್ಯಾಕ? ನನ್ಗೇನಾರು ನನ್ನ ಮಗ ಇಂತ ನಾವ್ಬಿಟ್ಟಿದ್ರೆ ನಾವು ಬಿಟ್ಬಿಡ್ತಿದ್ವಾ? ನೀನೇನು ಯೋಚನೆ ಮಾಡ್ಬೇಡ, ಸಮಾಧಾನವಾಗಿರು, ಅಳ್ಳಕ್ ಹೋಗ್ಬೇಡ. ಏನು ಏಳ್ ಎದುರುಗ ಅತ್ತೆ ಅಂತ ಹೇಳ್ಬಾರ್ದು ಅಷ್ಟೇ ತಾನೆ, ನಾವ್ ಯಾವತ್ತೂ ಹೇಳಲ್ಲ, ಅಕ್ಕ ಅಂತಾನೆ ಹೇಳ್ಕೊಂತೀವಿ ಸರಿಯಾ? ನಮ್ಮೂರು ಗಂಡಸ್ರಿಗೆಲ್ಲ ಹೇಳ್ತೀವಿ ನಾವು, ನಾಯಿ ಕೂರಿಸ್ಬೇಕು ಆಗ ಈಗ ಅಂತಿದ್ರು, ಎಲ್ಲರಿಗೂ ಹೇಳ್ತೀವಿ ನಾವು. ನಡೀರಿ ಓಮ, ಇನ್ನೇನ್ ಮಾಡೋದು? ಅಕ್ಕೋಯ್ ಸರ್ಕಮೆ ಅಕ್ಕ, ನೀನೇ ನಿನ್ ಕಾಲಿಗೆ ಬೀಳಪತ್ತಿ.
ಅಕ್ಕೋಯ್, ನಿಮ್ಮಿಬ್ರಿಗೂ ಅಡ್ಡಡ್ಡ ಬಿದ್ರು ತಪ್ಪೆ ಕಣಕೋಯ್. ನಮ್ಮೂರವರೇ ನಮ್ಮನ್ನ ಅರ್ಥ ಮಾಡ್ಕೊಳ್ದೆ ಕಳಿಸ್ಬಿಟ್ರು, ನೀನು ಅರ್ಥ ಮಾಡ್ಕೊಂತೀನಿ ಅಂತೀರಲ್ಲ, ಧನ್ಯವಾದಗಳು ಕಣಕೋಯ್, ನಿಮ್ಮ ಋಣನ ಯಾವತ್ತೂ ತೀರ್ಸಕ್ಕಿಲ್ಲ.
ಏ ಬೊಡ್ಡೈದ್ನೆ, ಇನ್ಮೇಲೆ ಅವ್ರಿಬ್ರು ಅಕ್ಕಿದ್ದಂಗ ನಿಂಗೆ ಹಾಕ್ತಿರು. ಇನ್ನೊಂದ್ಸಲ ಏನಾರು ಎಂಟ್ರು ಎಂಟ್ರು ಅಂತ ಕರ್ಕೊಂಬಂದು ಸಾಯಿಸ್ಬಿಡ್ತೇನೆ ನಿನ್ನ. ಹ್ಞೂ ಸರಿ ಬಿಡಪ್ಪ, ಹೊದಿಬೇಡ ನಿನ್ನಂಗ. ನಡಿ ಮನೆಗೊಮ್ಮ, ಹೊಟ್ಟೆ ಸಿತೈತೆ, ಊಟ ಮಾಡ್ಬೇಕು ನಾನು.
ಅಕ್ಕೋಯ್, ನಾವು ಬೇರೆ ಊರವರೇ ಇರ್ಬೋದು, ಆದ್ರೆ ಹೆಂಗೆ ಹೆಂಗಸ್ರ ಕಷ್ಟಕ್ಕೆ ನಾವೇ ಅರ್ಥ ಮಾಡ್ಕೊಬೇಕು. ಈಗ ನಿಮ್ಮ ಮಗ ಹಿಂಗೆ ಮಾಡ್ದ ಅಂತೇಳಿ ಅವ್ನಿಗೆ ಪಾಪ ಹಿಂಗೈತೆ ಅಂದ್ಮ್ಯಾಗ ನಾವೇನು ಮಾಡೋಕ್ಕಾಗುತ್ತಾ? ಏನು ಯೋಚನೆ ಮಾಡಬೇಡ, ಅವನೇ ಒಂದಿನ ಸರಿ ಹೋಯ್ತಾನ. ಇನ್ನೊಂದು 5 ತಿಂಗಳು ಅಂತೀಯಲ್ಲ, ಏನು ಯೋಚನೆ ಮಾಡಬೇಡ, ನಡಿ ಹೋಗು, ಹೊಳದ್ ನಿಲ್ಲಿಸಿ ಕರ್ಕೊಂಡು ಹೋಗು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.